ಕಡ್ಕೊ ಕಡ್ಕೊ ಕಡ್ಕೊಳ ಮಡಿವಾಳೇಶ್ವರರು ಬರ್ತಾರ,
ಬರ್ತಾರ.
ಪುರಾಣ.
ಪುರಂದರ ದಾಸರು ಬರ್ತಾರ,
ಹೌದು,
ಹೌದು ಹೌದು
ಗೋರಾ ಕುಂಬಾರರು ಬರ್ತಾರ, ಆ
ಎಲ್ಲಾರು ಬರ್ತಾರ ಇದ್ರಾಗ.
ಸೊಲ್ಲಾಪುರದ ಸಿದ್ದರಾಮೇಶ್ವರ, ಜಗದ್ಗುರು ರೇವಣಸಿದ್ದೇಶ್ವರರು ಎಲ್ಲರೂ ಬರ್ತಾರ.
ಹೌದು ಹೌದು.
ಹೌದು.
ದಯವಿಟ್ಟು ಅವ್ರು ಹಾಡು ಆಡ್ಬೇಕಾದ್ರ ಒಂದು ಗಂಟಾ ಹೋಗ್ತದ.
ಲೇಟ್ ಭಾಳ ಆಕೈತಿ.
ಆ ದಯವಿಟ್ಟು ಒಂದು ವಿನಂತಿ, ಅದು ಹಾಡ ಹಾಡಿದ್ರೆ ಚಂದ ಅನಿಸ್ಬೇಕ್ರಿ, ಅವ್ರ ಮನಕ್ ಮುಟ್ಟಂಗಿರ್ಬೇಕು.
ಹೇ ಇರ್ಲಿ ಇರ್ಲಿ.
ಸುಮ್ ಯಾಕಡ್ರಿ ಮನಸ್ಸು ಇರ್ಲಾರ್ದ ಮನಸ್ಸು ಹಾಡ್ಲಾರ್ದಂಗ ಆಗ್ಬಾರ್ದು.
ಏ ಹ್ಯಾಂಗ ಆಗ್ಬಾರ್ದ್ರಿ, ಇರ್ಲಿ ಇರ್ಲಿ.
ಹಾಡನ್ನ ಯಾಕಡೆ ಹಾಡ್ದ ಹಾಂಟೆಗಳನ್ನು ಬಡ್ದವ್ರು.
ಹಾ ಏ ಬೈತಾರ ಅವ್ರಿ.
ಹ್ಞೂ,
ಅಭಿಮಾನಿಗಳು
ಹೌದು
ನಮಗ್ ಭಾಳ ಖುಷಿ ಆಯ್ತು.
ಹೌದು
ಯಾಕಂತ ಕೇಳಿದ್ರ, ಮಗಲಾಗ ಒಂದು ಹೆಣ್ಣು ಮೇಳದ ಇವನೇ ಅಫಜಲಪುರ ಪುಂಡಲೀಕನ ಅಭಿಮಾನಿಗಳಾಗಬೇಕಂದ್ರ ನಮ್ಮದು ಒಂದು ಇದನ್ನ ಅನ್ಬೇಕಾಗ್ತದ.
ಏ
ಆ
ಹೌದು ಹೌದು. ಸಂತೋಷದ ವಿಷಯ, ಹೌದು
ಸಂತೋಷದ ವಿಷಯ, ಎಲ್ಲ ಕಡೆ ಹೇಳುವಂತ ವಿಷಯ,
ಹೌದಾ?
ಹೌದು ಹೌದು
ಅವ್ರ ತಲೆ ತಗ್ಗಿಸುವಂತ ವಿಷಯ.
ಹೌದಪ್ಪ, ಹೌದು.
ಯಾರು ನಮ್ಮ ಸಂಗೋಣ್ಣ ಆ ಮಂಗಿ ಸಾಕಿನ ಕೊಟ್ಲಿ ಗ್ರಾಮದವರು ಐವತ್ತೊಂದು ರೂಪಾಯಿ, ಬಾವು ದಾನಪುಗಳ ಸಾಕಿನ ಕೊಟ್ಟ
ಟೀಕದ ಮಾತ. ಏ!
ಕುಂತ ಕೇಳಾರಿ ಕಥನ. ಪತಿವ್ರತಿ ಭಾಗೀರಥಿ ಕತಿಯ ಹೇಳತೀನಿ ಕೇಳರಿ ಸಂಪೂರ್ಣ. ದೈವೆಲ್ಲ ಕೇಳರಿ ಸಂಪೂರ್ಣ.
ಏ ಸಬದಾಗ ಶರಣ ಮಾಡುವೆನು ನಾನ, ಕುಂತ ಕೇಳರಿ ಕತ್ತಲ. ವರ್ತಿ ಭಾಗೀರಥಿ ಕತ್ತಿಯ ಹೇಳತೀನಿ ಕೇಳರಿ ಸಂಪೂರ್ಣ.
ದೈವೆಲ್ಲ
ಕೇಳರಿ ಸಂಪೂರ್ಣ.
ಏ ಕೊಟ್ಟಲಗಿ ಗ್ರಾಮದ ಹೆಣ್ಣು ಮಕ್ಕಳಿಗೆಲ್ಲ ಕೈ ಮುಗಿದು ಹೇಳ್ತೇನ. ಏ ಪ್ರೀತಿ ಪ್ರೇಮ ಅಂತ ನೀತಿ ಧರ್ಮ ಬಿಟ್ಟು ಬೀಳ್ಬ್ಯಾಡ್ರಿ ಮಳ್ಳತನ. ಏ ಸುಳ್ಳ ಮಾತಲ್ಲ ಕಳ್ಳ ಕರಗುವಂತ ನಡೆದ ಸತ್ಯ ಘಟನ ಕೇಳಾರಿ, ನಡೆದ ಸತ್ಯ
ಘಟನಾ.
ಏ ಕಲ್ಲನ ಕೇರ್ಯಾಗ ಮಲ್ಲಣ್ಣ ಗೌಡರದು ದೊಡ್ಡ ಮನಿತಾನ, ಸಾಕಷ್ಟು ಇತ್ತವ್ರಿ ಸಿರಿತಾನ.
ಏ ಸಬದಾಗ ಶರಣ ಮಾಡುವೆನು ನಾನ ಕುಂತ ಕೇಳರಿ ಕಥನ. ಪತಿವರ್ತಿ ಭಾಗೀರಥಿ ಕಥೆಯ ಹೇಳತೀನಿ ಕೇಳರಿ
ಸಂಪೂರ್ಣ.
ಆಹಾ ಕೇಳರಿ ಸಂಪೂರ್ಣ.
ಏ ಊರಿನ ಜನರ ನೀರಿನ ಸಲುವಾಗಿ ಕೆರೆ ಒಂದು ಕಟ್ಟಶಾಲ. ಏ ನೀರ ಬೀಳಲಿಲ್ಲ, ದಾರಿ ಕಾಣದಂಗಾಗಿ ಜ್ಯೋತಿಷರನ ಕೇಳ್ಯಾನ. ಏ ಬರವಾದ ಮನಸ್ಸಿಂದ ಜ್ಯೋತಿಷ್ಯ ಹೇಳ್ತಾನ, ಮಾಡುತ್ತ ಚಿಂತೆಯನ ಕೇಳಾರಿ ಮಾಡುತ್ತ.
ಚಿಂತೆಯನ.
ಏ ನೀರ ಬೀಳ್ಬೇಕಾದ್ರ ಹಾರ ಕೊಡ್ಬೇಕು ಯಪ್ಪ ನಿಮ್ಮನೆ ಹಿರಿ ಶ್ವಾಸಿನ ಮಲ್ಲನಗೌಡ ಕತ್ತಸಿ ಬಿದ್ದಾನ.
ಏ ಸಬದಾಗ ಶರಣ ಮಾಡುವೆನು ನಾನ ಕುಂತ ಕೇಳರಿ ಕಥನ. ಪತಿವರ್ತಿ ಭಾಗೀರಥಿ ಕಥೆಯ
ಹೇಳತೇನೆ
ಕೇಳರಿ ಸಂಪೂರ್ಣ. ಆಹಾ ಕೇಳರಿ ಸಂಪೂರ್ಣ.
ಕಲ್ಲನಕೇರಿ ಅಂತಕ್ಕಂಥದ್ದು ಊರು, ಊರಿಗೆ ಮಲ್ಲಣ್ಣಗೌಡರು ಗೌಡಿಕೆ ಮಾಡ್ತಿದ್ರು.
ಹೌದು ಹೌದು.
ಆ ಊರಿಗೆ ಒಂದು ನೀರಿನ ಸಮಸ್ಯೆ ಇತ್ತು.
ಇತ್ತು.
ಹೆಂಗರೆ ಮಾಡಿ ಅಲ್ಲಿ ಇರ್ತಕ್ಕಂಥ ಜನರಿಗೆ ಒಂದು ನೀರಿನ ಅನುಕೂಲ ಮಾಡಿಕೊಡ್ಬೇಕಂತ ತಿಳಿದುಕೊಂಡು ಸ್ವಂತ ಖರ್ಚಾಕಿ ಕೆರೆ ಕಡ್ಸಲ್ಕತ್ರು.
ಹೌದು.
ಎಷ್ಟು ಗುಮ್ಮ ಹೊಡೆದ್ರು ಜರಿ ಹತ್ತಲಿಲ್ಲ, ಹಸಿ ಹತ್ತಲಿಲ್ಲ.
ಹಾ.
ಹರ್ಕೊಂಡು ಬಂದಿರತಕ್ಕಂಥ ನೀರು ಸಹಿತ ಕೆರೆಯಾಗ ನಿಂದಿರ್ಲಿಲ್ಲ.
ನಿಂದಿರ್ಲಿಲ್ಲ.
ಆ ಮಲ್ಲಣ್ಣಗೌಡರಿಗೆ ಚಿಂತೆ ಆಯ್ತು.
ಚಿಂತೆ ಆಯ್ತು.
ಖರೆ ನಾ ಎಲ್ಲ ಊರಿಗೆ ಉಪಕಾರ ಮಾಡ್ಬೇಕಂತೇಳಿ ಕೆರೆ ಕಡ್ಸಲ್ಕತ್ತೀನಿ, ಏನು ಮಾಡಿದ್ರು ನೀರು ನಿಂದ್ರಲ್ಲ ಯಾವ.
ಹೌದು ಹೌದು.
ಈ ಕೆರೆದ ಏನಾರ ಸಮಸ್ಯೆ ಇದ್ದಿರ್ಬೇಕು, ಹೋಗಿ ನಾನು ಜ್ಯೋತಿಷ್ಯಗಾರರಿಗೆ ಕೇಳ್ಬೇಕಂತೇಳಿ ಜ್ಯೋತಿಷ್ಯಗಾರ ಬಳಿಯಕ್ಕೆ ಬಂದು ಕೇಳ್ತಾರ.
ಹಾ. ಏನತ್ರಿ?
ಯಪ್ಪಾ, ಊರಿಗೆ ಉಪಕಾರ ಮಾಡ್ಬೇಕಂತೇಳಿ ಕೆರೆ ಕಟ್ಸ್ಲಕತ್ತೀನಿ ಸ್ವಂತ ಖರ್ಚು ಹಾಕಿ.
ಹೌದು.
ಎಷ್ಟು ಗುಮ್ಮು ಹೊಡೆದ್ರು ಹಸಿ ಹತ್ತಲಾಗ್ಯಾವ, ಹರ್ಕೊಂಡು ಬಂದಿರತಕ್ಕಂಥ ನೀರು ಸಹಿತ ನಿಂದ್ರಲಾಗ್ಯಾವ.
ನಿಂದ್ರಲಾಗ್ಯಾವ.
ಈ ಕೆರೆದ ಒಂದ್ ಸ್ವಲ್ಪ ಸಮಸ್ಯೆ ಏನಾರ ಇದ್ರೆ ಹೇಳ್ರಿ ಅಂದ ಕಾಲಕ್ಕೆ ಅವಾಗ ಜ್ಯೋತಿಷ್ಯಗಾರ ಹೇಳ್ತಾರ, ಗೌಡ್ರ ನೀವು ಕಟ್ಸಿರ್ತಕ್ಕಂಥ ಕೆರೆಗೆ ಜರಿ ಹತ್ತಬೇಕು, ಹರ್ಕೊಂಡು ಬಂದಿರತಕ್ಕಂಥ ನೀರ್ ನಿಂದಿರ್ಬೇಕಾದ್ರ ನಿಮ್ ಮನ್ಯಾಗಿರ್ತಕ್ಕಂಥ ಹಿರಿಸೊಸಿಗೆ ಬಲಿ ಕೊಡ್ಬೇಕಂದ್ರು.
ಯಾನ್ ಹೇಳ್ತಾರ್ರಿ? ಹ್ಮ್ ಹ್ಮ್ ಹೌದು.
ಬಲಿ ಕೊಡ್ಬೇಕಂದ ಕೂಡಲೇ ಮಲ್ಲಣ್ಣ ಗೌಡ್ರು ಜಾಗಿನ ಮ್ಯಾಗ ಕತ್ತರಿಸಿ ನೆಲಕ್ಕೆ ಬಿದ್ರು.
ಹೌದು.
ಅಳಕೋತ ಮನೆಗೆ ಬಂದ್ರು. ಮನೆಗೆ ಬರತ್ತನ ಗೌಡ್ತಿ ಮನ್ಯಾಗಿದ್ದಳು.
ಮನ್ಯಾಗಿದ್ದಳು.
ಆ ಗೌಡ್ತಿ ನೋಡಿದಳು ಗೌಡ್ರು ಅಳದು.
ಹೌದು.
ಅವಾಗ ಗೌಡ್ತಿ ಕೇಳ್ತಾಳ, ಗೌಡ್ರ ಲಗ್ನ ಆಗಿ ಮೂವತ್ತೈದು ವರ್ಷ ಆಗ್ಯದ ನಮ್ಮ, ಒಂದು ದಿವಸ ನಿಮ್ಮ ಕಣ್ಣಾಗ ನೀರು ಬರೋದನ್ನ ನೋಡಿಲ್ಲ, ಇವತ್ತು ಯಾಕೆ ಅಳ್ಳಕತ್ತೀರಿ ಗೌಡ್ರ, ಅಂತದೇನಾಗ್ಯದ ಅಂದ ಕಾಲಕ್ಕೆ ಅವಾಗ ಗೌಡ್ರು ಹೇಳ್ತಾರ, ಗೌಡ್ತಿ ಊರಿಗೆ ಉಪಕಾರ ಮಾಡ್ಬೇಕಂತೇಳಿ ಕೆರೆ ಕಡ್ಸ್ಲಕತ್ತೀನಿ, ಆ ಎಷ್ಟು ಗುಮ್ಮು ಹೊಡೆದ್ರು ಜರಿ ಹತ್ತಲಾಗ್ಯಾವ, ಹರ್ಕೊಂಡು ಬಂದಿರತಕ್ಕಂಥ ನೀರ್ ಸಹಿತ ಕೆರೆಯಾಗ ನಿಂದ್ರಲಾಗ್ಯಾವ.
ಏನತ್ರಿ? ಹ್ಮ್ ಆಗ್ಯದ. ಹೌದು. ಏನ್ ಹೇಳ್ತಾರ್ರಿ? ಹ್ಮ್ ಹೌದು. ನಿಂದ್ರಲ್ಲಾಗ್ಯಾವ.
ಆ ಅದ್ರ ಬಗ್ಗೆ ಸಮಸ್ಯೆದ ಬಗ್ಗೆ ನಾನು ಜ್ಯೋತಿಷ್ಯಗಾರ ಬಲಕ ಕೇಳಿದಾಗ ಜ್ಯೋತಿಷ್ಯಗಾರ ನಮ್ಮ ಮನ್ಯಾಗಿರ್ತಕ್ಕಂಥ ಹಿರಿಶ್ವಸಿಗೆ ಒಯ್ದು ಬಲಿ ಕೊಡುವಲಕತ್ತಾರ.
ಹಾ ಹೌದು ಹೌದು.
ಆ ಹಿರಿಶ್ವಸಿಗೆ ಬಲಿ ಕೊಟ್ಟು ನಾವು ಹೆಂಗ ಜೀವನ ಮಾಡೋದು ಅಂತೇಳಿ ಆ ಗೌಡ್ತಿ ಮುಂದೆ ಹೇಳದ ಕೂಡಲೇ ಗೌಡ್ತಿ ಎತ್ತಾಳ, ಗೌಡ್ರ ಹಿರಿಶ್ವಸಿ ಹಿರ್ತನಕ ಇರ್ಬೇಕು, ನಡಬರ್ಕಿನಕ್ಕಿ ಮನ್ಯಾಗಿರ್ಬೇಕು, ಸಣ್ಣಕ್ಕಿಗೆ ಇನ್ನ ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ.
ಹೌದು. ಏನತ್ರಿ? ಹ್ಮ್ ಇರ್ಬೇಕು, ಹೌದು. ಹಾ ಆಗಿಲ್ಲ.
ಒಟ್ಟು ನಮಗ ಮೂರು ಮಂದಿ ಸ್ವಸ್ಥ್ಯಾರ ಅದಾರ.
ಅದಾರ.
ದೊಡ್ಡಕ್ಕಿಗೇನು ಕೊಡೋದು ಬೇಡ, ನಡಬರ್ಕಿನಕ್ಕಿ ಕೊಡೋದು ಬೇಡ, ಸಣ್ಣಕ್ಕಿಗೆ ಬಲಿ ಕೊಡುನ ಅಂತೇಳಿ ಹಿಂಗ ಗೌಡ್ತಿ ಮಾತಾಡ್ತಿದ್ಳು.
ಹ್ಞೂ ಹಾ
ಈ ಗೌಡ್ತಿ ಮಾತಾಡುವಂತ ಮಾತು ಸಣ್ಣಕ್ಕಿ ಬಾಕಲ ಬಲಿಯಕ್ಕ ನಿಂತು ಕೇಳಿಸ್ಕೊಂಡ್ಳು. ಆಕಿನ ಹೆಸರೇ ಭಾಗೀರಥಿ.
ಹೌದು, ಭಾಗೀರಥಿ.
ಕೇಳಿಸ್ಕೊಂಡ್ಳು.
ಹ್ಞೂ ಏನತ್ತ?
ಕೇಳಿಸ್ಕೊಂಡತ್ತಾಳ, ಭಗವಂತ ಈ ಮಾನವ ಜನ್ಮಕ್ಕೆ ಹುಟ್ಟಿ ಬರಂಗ ಮಾಡ್ದರೆ ಯಾಕ, ಮಾಡಿದ್ರ ಮಾಡಲ್ಯಾಕ, ಲಗ್ನ ಆಗುವಂಗ ಮಾಡಿದರೆ ಯಾಕ, ಲಗ್ನ ಆಗಿನ ಒಂದು ತಿಂಗಳಿನೇ ಆಗ್ಯದ, ಗಂಡನ ಸುಖ ನನಗ ಸಿಗ್ಲಿಲ್ಲ, ನನ್ನ ಸುಖ ಗಂಡಗ್ ಸಿಗ್ಲಿಲ್ಲ, ನಡಬರ್ಕೆ ಕರ್ಕೊಂಡು ಹೊಂಟೆಲ್ಲ ಭಗವಂತ, ನಾ ಏನು ಅನ್ಯಾಯ ಮಾಡಿನಂತೇಳಿ ಭಗವಂತನ ಮ್ಯಾಲ ಸಿಟ್ಟಾಗಿ ಭಾಗೀರಥಿ ಅಳ್ಳಕತ್ತಳು.
ಹ್ಞೂ ಯಾಕ? ಹೌದು ಹೌದು. ಹೌದು. ಹಾ ಅಳ್ಳಕೊತ್ತಲು.
ಹತ್ತು ಹತ್ತು ಸಾಕಾಯ್ತು.
ಹೌದು.
ಮುಖ ತಕ್ಕೊಂಡ್ಳು.
ಹಾ
ಮುಖ ತಕ್ಕೊಂಡು ಕುಲು ಕುಲು ನಕ್ಕೊತ್ತು ಅತ್ತಿ ಬಲ್ಯಾಕ ಬಂದಳು. ಏನು ಕೇಳಿಸಿಲ್ಲ ನಂಗ.
ಕೇಳಿಸಿಲ್ಲ ನಂಗ ಬಂದಳು.
ಅತ್ತಿ ಬಲ್ಯಾಕ ಬಂದು ಏನು ಕೇಳ್ತಾಳ, ಅತ್ತಿ ಏನ್ ಹೇಳ್ತಾಳ, ಮುಂದ ಭಾಗೀರಥಿ ಪರಿಸ್ಥಿತಿ ಏನಾಗ್ತದ ಅನ್ನೋದು ಮುಂದೆ ಬರ್ತದ.
ಏನ್ ಕೇಳ್ತಾಳ? ಹಾ ಮುಂದೆ ಬರ್ತದ.
ಹಿರಿ ಸೊಸಿ ಮನೆಯ ಹಿರಿತನಕ ಬೇಕು, ಸಣ್ಣ ಸೊಸಿನ ಕೊಡುವೋನ. ಏ ಆಡಿದ ಮಾತ ಸಣ್ಣಕ್ಕಿ ಕಿವಿಗೆ ಮುಟ್ಯದ ತಕ್ಷಣ. ಏ ಜೀವ ಹೋಗುದು ತಿಳಿದು ದೇವರಿಗೆ ನೆನಿತಾಳ, ಕೊಟ್ಟಂತ ಶಿಕ್ಷೆಯನ ಭಗವಂತ ಕೊಟ್ಟದ ಶಿಕ್ಷೆಯನ. ಏ ನಾನು ಸಾಯುದ್ರಾಗ ತವ್ರಿಗೆ ಹೋಗಿ ಬರ್ಬೇಕಂತ ಕೇಳಳ ಕ್ಷಣ, ಪಾಲಿಗೆ ಬಂದಿದ್ದು ಮಾಡ್ತೀನಿ ಪಕ್ಷ.
ಏ ಸಬದಾಗ ಶರಣ ಮಾಡುವೆನ ನಾನ ಕುಂತ ಕೇಳರಿ ಕಥನ. ಪತಿವರ್ತಿ ಭಾಗೀರಥಿ ಕಥೆಯ ಹೇಳತೀನಿ ಕೇಳರಿ ಸಂಪೂರ್ಣ, ಕೇಳರಿ ಸಂಪೂರ್ಣ.
ಏ ಕಣ್ಣಾಗ ನೀರ್ ತಂದು ಸಣ್ಣಾಗಿ ಬಂದಾಳ ತವ್ರ ಮನೆಯ ತಾಳ. ತಾಯಿ ತೆಕ್ಕಿಗೆ ಬಿದ್ದು ಬೋರ್ಯಾಡಿ ಎಳತಾಳ ಬಂದು ಪ್ರೀತಿ ಅಣ್ಣ. ಏ ಕುರ್ಚಿ ಮ್ಯಾಲ ಕುಂದರ್ಸಿ ಎಲ್ಲಾರು ಕೇಳ್ತಾರ ಮುಖ ಯಾಕಾಗ್ಯದ ಸಣ್ಣ, ಬಾಗುನಿಂದು ಮುಖ ಯಾಕಾಗ್ಯದ ಸಣ್ಣ. ಏ ನನ್ನತ್ತಿ ನನ್ನ ಮಾವ ಬ್ಯಾರೆ ಕೊಡ್ತಾರ ಅಂತ ಹೇಳ ಸುಳ್ಳವನ, ಹಡ್ದವ್ರ ಮುಂದ ಹೇಳ ಸುಳ್ಳವನ.
ಏ ಸಬದಾಗ ಶರಣ ಮಾಡುವೆನ ನಾನ
ಹೊತ್ತ ಕೇಳರಿ ಕಥನ.
ಏ ಪತಿವರ್ತಿ ಭಾಗೀರಥಿ ಕಥೆಯ ಹೇಳತೀನಿ ಕೇಳಾರಿ ಸಂಪೂರ್ಣ, ಆಹಾ ಕೇಳಾರಿ ಸಂಪೂರ್ಣ.
ಅತ್ತಿಗೆ ಕೇಳ್ತಾಳ, ಅತ್ತಿ ಲಗ್ನ ಆಗಿ ಒಂದು ತಿಂಗಳಾಗ್ಲಕ್ ಬಂದಾದ, ನನಗ ಹಡ್ದವ್ರ ಜೀವ ನೆನ್ಸ್ಲಕತ್ತಾದ, ನಾಲ್ಕು ದಿವಸ ಇದ್ದು ಬರ್ತೀನಿ ಅಂದ್ರು ಭಾಗೀರಥಿ.
ಏನತ್ತ? ಹಾ ಹೌದು. ಹ್ಞೂ ಹೌದಪ್ಪ ಹೌದು.
ಅವಾಗ ಅತ್ತಿ ಹೇಳ್ತಾಳ, ಯವ್ವಾ ನಾಲ್ಕು ದಿವಸ ಇದ್ದು ಬರಬೇಡ, ಎಂಟು ದಿವಸ ಇರು.
ಏನತ್ರಿ? ಹ್ಞೂ ಬರಬೇಡ, ಎಂಟು ದಿವಸ ಇರು.
ತಾಯಿ ತಂದಿಗೆ ಮಾತಾಡ್ಸು, ಅಣ್ಣತಮ್ಮರಿಗೆ ಮಾತಾಡ್ಸು, ಬಂಧು ಬಳಗಕ್ಕೆ ಮಾತಾಡ್ಸು, ಎಲ್ಲರಿಗೆ ಮಾತಾಡ್ಸು, ಒಬ್ಬರಿಗೆ ಬಿಡಬೇಡ, ತವ್ರ ಮನೆಗೆ ಹೋಗಿ ಬಾ ಅಂದಳು.
ಹೌದು. ಹಾ ಹೌದು.
ಖರೆ ಖುಷಿದಿಂದ ಕಳ್ಸಿದ್ರ ಖರೆ ಸೊಸಿಗೆ ಖುಷಿ ಆಗ್ಲಿಲ್ಲ.
ಆಗ್ಲಿಲ್ಲ.
ತಿರುಗಿ ಬಂದ್ರೆ ನನ್ನ ಸಾವದ.
ಹೌದು.
ಹೆಂಗ ಖುಷಿ ಪಡ್ತಾಳ?
ಹಾ
ಅಳಕೋತ ಅಳಕೋತ ತವ್ರ ಮನೆಗೆ ಬಂದಳು.
ಬಂದಳು,
ತವ್ರ ಮನೆಗೆ ಬಂದು ತವ್ರ ಮನ್ಯಾಗ ಕಾಲಿಟ್ಳು. ತಾಯಿ ಮುಂದೆ ಕೂತಿದಳು, ಪಿಸ್ವಿ ಅಲ್ಲೇ ಒಕ್ಕಾಡ್ದಳು.
ಒಕ್ಕಾಡಿದಳು.
ತಾಯಿ ತೆಕ್ಕಿಗೆ ಬಿದ್ದು ಬೋರ್ಯಾಡಿ ಎಳಕತ್ತಳು.
ಹೌದು.
ತಾಯಿ ಕೇಳ್ತಾಳ, ಯವ್ವಾ ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ, ಅತ್ತಿ ಮಾವ ಕಾಡ್ಲಕತ್ತಾರೋ ಏನ ಭಾವ ಮೈದನ್ ದೇವ್ರ ಕಾಡ್ಲಕತ್ತಾರೋ, ಯಾಕೆ ಕಳ್ಳಕತ್ತಿದ ಮಗಳ, ಅಂತದೇನ ಪರಿಸ್ಥಿತಿ ಬಂದಂತೇಳಿ ಮಗಳಿಗೆ ಕೇಳಕತ್ತಾರ.
ಏನತ್ತ? ಹ್ಞೂ ಆಗಿಲ್ಲ. ಹೌದು. ಹಾ ಹ್ಞೂ
ಕರೆ ಬಾಯಿ ಬಿಚ್ಚಿ ಭಾಗೀರಥಿ ಮಾತು ಹೇಳ್ಬೇಕತ್ತಾಳ, ಬಾಯಾಗಿನ ಮಾತು ಬರಲಾಗ್ಯಾವ, ಗಂಟಲು ಸರ ಬಿಗದಾವ, ಅಟ್ಟು ದುಃಖ ಆಗ್ಲಕತ್ತಾದ.
ಹೌದು ಹೌದು. ಹ್ಞೂ
ಗಂಡನ ಮನೆಯವರು ಪ್ರಾಣ ಹೊಡಿತಾರಂತೇಳಿ ಹಡದವ್ರ ಮುಂದೆ ಹೆಂಗ ಹೇಳಿ ನಾನು ಈ ಮಾತು ನನ್ನ ತಾಯಿ ಹೆಂಗ ದಕ್ಕಿಸ್ಕೋತಾಳ?
ಹೆಂಗ್ ಹೇಳಿ ನಾನು? ಹೌದು.
ಈ ಮಾತು ನನ್ನ ತಾಯಿ ಬಲಕ್ಕ ದಕ್ಕಂಗಿಲ್ಲ, ನಮ್ಮ ತಾಯಿ ತಂದೆ ಮುಂದ ಹೇಳಬಾರ್ದ ತಿಳಿದುಕೊಂಡು ತನ್ನ ಮನಸ್ಸಿನೊಳಗಿಟ್ಟುಕೊಂಡು ಅಳ್ಳಕತ್ತಿದ್ರು.
ಹೌದು ಹೌದು. ಹಾ.
ಅಷ್ಟ್ರಾಗ ಪ್ರೀತಿ ಅಣ್ಣ ಬಂದ.
ಬಂದ.
ಅಣ್ಣ ಬಂದು ಕೇಳ್ತಾನ, ತಂಗಿ, ತಾಯಿ ತಂದೆ ಮುಂದೆ ಹೇಳಕ್ ನಿನಗ ಸಂಕೋಚ ಆತಿತ್ತಂದ್ರ ನನ್ನ ಮುಂದೆ ಹೇಳು, ನಿಂದ ಏನೇ ಸಮಸ್ಯೆ ಇದ್ರ ನಾ ಬಗೆಹರಿಸ್ತೀನಿ ಅಂದ.
ಏನತ್ರಿ? ಹ್ಮ್. ಹೌದು. ನಾನು ಮುಂದೆ ಹೇಳು, ಓ ಹೌದಪ್ಪ ಹೌದು.
ಬಗೆಹರಿಸ್ತೀನಿ ಅಂದ ಕೂಡಲೇ ಅವಾಗ ಭಾಗೀರಥಿ ಹೇಳ್ತಾಳ.
ಹಾ. ಏನತ್ರಿ?
ಭಾಗೀರಥಿ ಏನ್ ಹೇಳ್ತಾಳ ಅಂತ ಕೇಳಿದ್ರ, ಅಣ್ಣ, ನಮ್ಮದು ಲಗ್ನ ಆಗಿನ ಒಂದು ತಿಂಗಳೂ ಆಗಿಲ್ಲ, ನಮ್ಮ ಸಂಸಾರ ಹಾದಿನಿ ನಮಗ್ ಗೊತ್ತಿಲ್ಲ, ನನ್ನ ಅತ್ತಿ ನನ್ನ ಮಾವ ನಮಗ ಬ್ಯಾರಿ ಹಾಕಲ್ಕತ್ತಾರ ಅಣ್ಣ ಅಂತೇಳಿ ಸುಳ್ಳು ಹೇಳಿದ್ರು.
ಹ್ಮ್. ಹಾ. ಆಗಿಲ್ಲ, ಹೌದು. ಸುಳ್ಳು ಹೇಳಿದ್ರು.
ಅವಾಗ ಅಣ್ಣ ತಾನ, ತಂಗಿ ಹುಚ್ಚದಿ ನೀನು.
ಏನತ್ತ? ಹುಚ್ಚದಿ ನೀನು.
ಯಾಕಂತ ಕೇಳಿದ್ರ, ನೀವು ಕೂತು ಬ್ಯಾರಿ ಆಗ್ಲಕತ್ತಿಲ್ಲ, ಹಿರಿಯರ್ ಕೂತು ಬ್ಯಾರಿ ಮಾಡ್ಲಕತ್ತಾರ, ಸಂತೋಷದಿಂದ ಬ್ಯಾರಿ ಆಗ ತಂಗಿ.
ಹಾ. ಇಲ್ಲ. ಹೌದು. ಹ್ಮ್.
ಅಳ್ತಕ್ಕಂತ ವಿಷಯ ಇದ್ರಾಗ ಏನದ ಅಂತೇಳಿ ತಂಗಿ ತಲೆ ಮ್ಯಾಗ ಕೈ ಎಳ್ದ ಅಣ್ಣ ಸಮಾಧಾನ ಮಾಡ್ದ, ತಂಗಿಗೆ ಸಮಾಧಾನ ಆಗ್ಲಿಲ್ಲ.
ಆಗ್ಲಿಲ್ಲ.
ಯಾವಾಗ ನನ್ನ ಹೊಟ್ಟೆನ ಮಾತು ಮತ್ತವರ ಮುಂದೆ ಹೇಳಿ ಯಾವಾಗ ನನ್ನ ಮನಸ್ಸು ಹಗುರ ಮಾಡ್ಕೋಲಿ ಅಂತೇಳಿ ಅಳ್ಳಕ್ ಚಾಲು ಮಾಡಿದ್ರು.
ಹೌದು.
ಅವಾಗ ತಾಯಿ ಬಂದು ಕೇಳ್ತಾಳ, ಯವ್ವಾ, ನಿನಗ ಬ್ಯಾರೆ ಹಾಕಿದ್ರ ಹಾಕಲ್ಲ ಯಾಕ, ನಿನ್ನ ಮೈ ಮ್ಯಾಗ ಬಂಗಾರ ಹಾಕ್ತೀನಿ ಅಂದಳು.
ಏನತ್ರಿ? ಹಾ. ಹಾಕಲೇಕ. ಹೌದು.
ಅವಾಗ ಭಾಗೀರಥಿ ಮನಸ್ಸಿನ್ಯಾಗ ಅನ್ಕೋತಾಳ, ಏನ್ ಅನ್ಕೋತಾಳ ಅಂತ ಕೇಳಿದ್ರ, ಯವ್ವಾ, ನಿನ್ನ ಬಂಗಾರ ಒಯ್ದು ಒಲೆ ಆಗೋಕಡ ಅಂದಳು.
ಏನತ್ರಿ? ಹ್ಮ್. ಹಾ. ಹೌದು.
ನಿನ್ನ ಬಂಗಾರ
ಒಲೆ ಕೊಟ್ಟು ನಾನೇ ಹೋಲಾಗಿ ನಿಂತೀನಿ ಇಲ್ಲಿ.
ಮನಸ್ಸಿನ್ಯಾಗ ಅನ್ಕೊಲಕತ್ತಾಳ, ಬಾಯಿ ಬಿಚ್ಚಿ ಹೇಳಲಾಗ್ಯಾಳ.
ಹ್ಮ್.
ಅಳ್ಳಕ್ಕ ಚಾಲು ಮಾಡಿದ್ರು. ಮತ್ತ ತಂದೆ ಬಂದು ಕೇಳ್ತಾನ, ಯವ್ವಾ, ಬ್ಯಾರೆ ಹಾಕಿದ್ರ ಹಾಕಲ್ಯಾಕ, ನಿನ್ನ ಹೆಸರಲ್ಲಿ ಐದ್ ಎಕರೆ ಹೊಲ ಮಾಡ್ತೀನಿ ಅಂದ.
ಹೌದು. ಏನತ್ತ? ಹಾ. ಹೌದು. ಹೌದು.
ಅವಾಗ ಮನಸ್ಸಿನ್ಯಾಗ ಮತ್ತ ಅನ್ಕೋತಾಳ, ಯಪ್ಪ, ನಾನೇ ಹೋಲಕ್ ನಿಂತೀನಿ, ನಿನ್ನ ಹೊಲ ತಗೊಂಡು ಏನ್ ಮಾಡ್ಲ್ಯೋ, ನಿನ್ನ ಹೊಲ ಒಯ್ದು ಹೊಳ್ಯಾಗ ಬಿಡು ಅಂದಳು.
ಏನತ್ತ? ಹ್ಮ್. ಹೌದು. ಹೌದಪ್ಪ ಹೌದು.
ಅವನು ಬಂಗಾರ ಒಯ್ದು ಹೊಲ್ಯಾಗ ಹೋಗಡ ಅಂದಳು, ಅಪ್ಪನ ಹೊಲ ಒಯ್ದು ಹೊಳ್ಯಾಗ ಬಿಡು ಅಂದಳು.
ಹೌದಪ್ಪ ಹೌದು.
ಖರೆ ದುಃಖ ತಾಳಿಲ್ಲ, ತವ್ರ ಮನೆಯಿಂದ ಹೊರಗೆ ಬಂದಳು.
ತಾಳಿಲ್ಲ. ಹೌದು.
ಹೊರಗೆ ಬಂದಳು. ಹೊರಗೆ ಬರತ್ತನ ಆ ಬಾಲ್ಯದ ಗೆಳತಿ ಭಾಗೀರಥಿ ಗೆಳತಿ ಸಿಕ್ಕಳು.
ಸಿಕ್ಕಳು.
ಭಾಗೀರಥಿ ಗೆಳತಿಗೆ ಹೋಗಿ ಕೇಳ್ತಾಳ.
ಏನತ್ತ?
ಭಾಗೀರಥಿ ಗೆಳತಿಗೆ ನೋಡಿ ಅಳ್ಳಕ್ಕೆ ಚಾಲು ಮಾಡಿದ್ರು, ನೋಡಿ ಅಳ್ಳಕ್ಕೆ ಚಾಲು ಮಾಡಿದ್ರು.
ಹೌದು.
ಅವಾಗ ಗೆಳತಿ ಕೇಳ್ತಾಳ, ಭಾಗೀರಥಿ, ಯಾಕೆ ಅಳ್ಳಕತ್ತಿದಿ, ಅಂತದೇನಾಗ್ಯದ ನನ್ನ ಮುಂದೆ ಹೇಳಂದ ಕೂಡಲೇ ಅವಾಗ ಭಾಗೀರಥಿ ಬಾಯಿ ಬಿಚ್ಚಿ ಹೇಳ್ತಾಳ, ಏನಾಗ್ಯದ ನನ್ನ ಪರಿಸ್ಥಿತಿ ಅಂತ ಕೇಳಿದ್ರ, ನನ್ನ ಅತ್ತಿ ನನ್ನ ಮಾವ ಕಲ್ಲನ ಕೆರೆಯಾಗ ಒಂದು ಕೆರೆ ಕಟ್ಸ್ಲಿಕತ್ತಾರ, ಎಷ್ಟು ಗುಮ್ಮ ಹುಡಿದ್ರು ಜರಿ ಹತ್ತಲಾಗ್ಯಾವ, ಹರ್ಕೊಂಡು ಬಂದಿರತಕ್ಕಂತ ನೀರು ನಿಂದ್ರಲಾಗ್ಯಾವ, ನನಗ ಬಲಿ ಕೊಟ್ರ ಆ ಕೆರೆಯಾಗ ನೀರು ನಿಂದಿರ್ತಾವ ಅಂತ ಹೇಳ್ಯಾರ.
ಹಾ. ಹೌದು. ಯಾಕೆ ಅಳಕತ್ತಿದಿ? ಏನತ್ತ? ಹ್ಮ್. ಹಾ. ಹೌದು. ಹ್ಮ್.
ನನ್ನ ಗಂಡನ ಮನೆಗೆ ಹೋದ್ರೆ ನನ್ನ ಸಾವದ, ನನಗ ದುಃಖ ತಾಳಲಾಗ್ಯದ, ಅದಕ್ಕೆ ಕಳ್ಳಕತ್ತೀನಿ ಅಂದ ಕೂಡಲೇ ಅವಾಗ ಭಾಗೀರಥಿ ಗೆಳತಿ ಹೇಳ್ತಾಳ, ಗೆಳತಿ, ನೀ ಹೊಟ್ಟೆ ಹೋಗ್ಲಿಕ್ ಹೋಗ್ಬೇಡ, ನೀ ಗಂಡನ ಮನೆಗೆ ಹೋದ್ರೆ ನೀನು ಸಾಯ್ತಿ.
ಹೌದು. ಏನತ್ರಿ? ಹಾ. ಹೋಗ್ಬೇಡ. ಹೌದು.
ಆರತಿ ಮಾಡ್ರಿ,
ಅಲ್ಲಿ ಯಾವ್ದಾರ ಹಾಡ ತಂದ್ರ ನಾವು ಹಾಡ್ತೇವೆ, ನೀವು ಆರತಿ ಮಾಡಲತ್ರಿ ಏನು? ನಿಮಗ ಅದಕ್ಕೆ ಹೇಳಿದಿರಿ ನಾವು ತಾಯಿ ಹೆಣ್ಣು ಮಕ್ಕಳ ಪದ ಹಾಡಕತ್ರ.
ಆರತಿ ಮಾಡಂದ್ರ ಮಾಡ್ತೀನಿ. ಇದು ಹೆಣ್ಮಕ್ಳ ಪದ ಅಂದ್ರೆ.